ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಒಬ್ಬರು ramesh sharma ಅವ್ರ ಹತ್ರ ಪರಿಹಾರ ಪಡೆದವರು ಮಾತಾಡೋದಕ್ಕೆ ರೆಡಿ ಇದ್ದಾರೆ. ಅವರ ಒಂದು ಅನಿಸಿಕೆಗಳನ್ನ ಫಸ್ಟ್ ತಿಳ್ಕೊಂಡು ಅದಾದಮೇಲೆ ರಮೇಶ್ ಅವರು ಏನು ಪರಿಹಾರ ಕೊಟ್ಟರು ಕೇಳ್ತೀನಿ. ನಮಸ್ಕಾರ ಮೇಡಮ್. ಹಲೋ, ಆರಾಮಿದ್ದೀರಾ?
ನಮಸ್ತೆ ಸರ್. ನಮಸ್ತೆ ಸರ್. ಹಾ, ಆರಾಮಿದ್ದೀನಿ ಸರ್.
ಓಕೆ, ಈಗ ಯಾವ ಥರ ಏನು ಸಮಸ್ಯೆ?
ನಮಸ್ತೆ ಗುರುಗಳಿಗೂ ನಮಸ್ತೆ. ಫಸ್ಟ್ ಕೋಟಿ ಕೋಟಿ ನಮಸ್ತೆ.
ಹ್ಮ್
ಗುರುಗಳ ಏನಿಲ್ಲ, ನಾನು Mandya district Srirangapatna taluk K R S ಗ್ರಾಮದಲ್ಲಿರೋದು.
Okay.
Padmavati ಅಂತ.
ಏನು ಮಾಡ್ಕೊಂಡಿದ್ದೀರಾ ಮೇಡಮ್?
ನಾವು ಮೊದಲು ಸೆಕ್ಯೂರಿಟಿ ಕೆಲಸ ಒಂದ್ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷ ಗಂಟೆ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ.
ಓಕೆ.
ಆದ್ರೆ ಏನೋ ಕಾರಣದಿಂದ ಪ್ರಾಬ್ಲಮ್ ಆಗಿ ಎರಡು ಮೂರು ವರ್ಷದಿಂದ ಕೆಲಸ ಇಲ್ದಾನೆ ತುಂಬಾ ಕಷ್ಟಪಟ್ಟೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಏನಾಯ್ತು ಅಂದ್ರೆ, ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ನೋಡ್ತಾ ನೀವು ಮಾತಾಡೋದನ್ನ ಕೇಳಿಸ್ಕೊಂಡು ಅವ್ರ ಪರಿಹಾರ ಕೊಡೋದನ್ನ ಕೇಳಿಸ್ಕೊಂಡು ನಾನು ಒಂದ್ಸಲ ಇದನ್ನ ಯಾಕೆ ಟ್ರೈ ಮಾಡ್ಬೋದು ಅಂದ್ಬಿಟ್ಟು ಫೋನ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಎರಡು ಎರಡೂವರೆ ಮೂರು ವರ್ಷದಿಂದ ನನ್ ಪಟ್ಟ ಕಷ್ಟ ಇಲ್ಲ. ಮತ್ತೆ ಇಡೀ ದೇಶದಲ್ಲಿ ಎಷ್ಟು ದೇವರಿದೆ ಅಷ್ಟು ದೇವರನ್ನು ಸುತ್ತಿದ್ದೀನಿ ಗುರುಗಳೇ. ಆದ್ರೆ ಎಲ್ಲೂ ನನ್ಗೆ ಪರಿಹಾರ ಸಿಗ್ಲಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಕೊನೆಗೆ ಗುರುಗಳಿಗೆ ಫೋನ್ ಮಾಡಿದಾಗ ಅದು ನಿಮ್ಗೆ ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಆಯ್ತು ಗುರುಗಳು, ಏನ್ ಪರಿಹಾರ ಮಾಡ್ಬೇಕು ಅಂದಿತ್ತೆ ಅದಕ್ಕೆಲ್ಲ ಪರಿಹಾರ ಸೂಚಿಸಿದ್ರು, ಮಾಡ್ಕೊಟ್ರು.
ಹ್ಮ್.
ಮತ್ತೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೇಳಿದ್ರು, ಅಲ್ಲಿಗೆ ಹೋಗಿದ್ ಬಂದೆ.
ಹ್ಮ್.
ಕೆಲವು ಪೂಜೆಗಳನ್ನ ಹೇಳಿದ್ರು, ಅದನ್ನು ಎಲ್ಲಾ ಮಾಡ್ದೆ.
ಹ್ಮ್ ಹ್ಮ್.
ಮತ್ತೆ ಒಂದ್ ಯಂತ್ರ ಕಳ್ಸ್ಕೊಟ್ಟಿದ್ರು, ಅದನ್ನು ಹಾಕೊಂಡೆ. ಪೂಜೆ ಮುಗಿ ಮುಗ್ದಿ ಒಂದು ಮೂರ್ ನಾಲ್ಕು ದಿನಕ್ಕೆ ನನ್ಗೆ ಕೆಲಸ ಆಯ್ತು ಗುರುಗಳೇ.
ಓಕೆ, ಎಷ್ಟು ಮೂರು ವರ್ಷದಿಂದ ಜಾಬ್ ಇರಲಿಲ್ಲ, ಜಾಬ್ ಆಯ್ತು.
ಆಯ್ತಾಯ್ತು ಗುರುಗಳೇ, ಜಾಬ್ ಆಯ್ತು. ಮತ್ತೆ ಗಣಪತಿ ಹೋಮ ಮಾಡಿದ್ರು ಮೊನ್ನೆ ಗುರುವಾರ ಗಣಪತಿ ಹೋಮನು ಮಾಡಿದ್ದೆ.
ಹ್ಮ್. ಮನೆ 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 ಕಡೆ ಏನ್ ಬದಲಾಗೈತೆ? ಮನೆ ಕಡೆ ವಾತಾವರಣ?
ಮನೆ ಕಡೆ ಅಂದ್ರೆ ನನ್ಗೆ ನೆಮ್ಮದಿ ಇರ್ಲಿಲ್ಲ.
ಹ್ಮ್.
ಮತ್ತೆ ನನ್ಗೆ ಕೆಲ್ಸಕ್ಕಿಂತಾನೆ ಕೆಲಸ ಇಲ್ದಾನೆ ತುಂಬಾ ನೋವಲ್ಲಿದೆ ಗುರುಗಳೇ ಮೂರು ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್.
ನನ್ಗೆ ಗಂಡ ಇಲ್ಲ, ಒಬ್ಳೆ ಮಗಳು.
ಹ್ಮ್.
ಅವಳು ಓದ್ತಾ ಇದ್ದಾಳೆ, B S C biotechnology second year.
ಹ್ಮ್ ಹ್ಮ್ ಹ್ಮ್.
ಜೀವನದಲ್ಲಿ ತುಂಬಾ ತೊಂದರೆಗಳಿದೆ ಗುರುಗಳೇ. ಮತ್ತೆ ಆರೋಗ್ಯನೂ ತುಂಬಾ ಸರಿಲ್ಲ, ಮುಕ್ಕಾಲ್ ಪರ್ಸೆಂಟ್ ಕಮ್ಮಿ ಆಗಿದೆ ಆರೋಗ್ಯ, ಏನ್ ಕಾಲ್ ಪರ್ಸೆಂಟ್ ಇದೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ನಂಗೆ ವೀಸಿಂಗ್ ತರ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು, ಸೀನ್ ಬರ್ತಾ ಇತ್ತು, ಮತ್ತೆ ಮೈಯೆಲ್ಲ ಗಾಯ, ಅಲರ್ಜಿ, ಹೇಳಕ್ ಆಗಲ್ಲ ಆ ತರ.
ಹ್ಮ್
ಅವ್ರು ಬ್ಲಾಕ್ ಮ್ಯಾಜಿಕ್ ಕೊಳೆಯ ಟೈಮಲ್ಲಿ ನನ್ಗೆ ಎದ್ದೇಳಕ್ ಆಗಲ್ಲ, ಅವ್ರ ಜೊತೆ ಮಾತಾಡಕ್ ಆಗದೆ ಇರೋ ಪರಿಸ್ಥಿತಿ ನಲ್ಲಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅದು ಇವಾಗ ಪರವಾಗಿಲ್ಲ, ತುಂಬಾ ಸಂತೋಷ ಆಯ್ತು ಗುರುಗಳೇ. ನಾನು ಮೈಸೂರು ಜಯದೇವ ಹಾಸ್ಪಿಟಲ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀನಿ, ಇವಾಗ ಜಾಬ್ ಆಗಿದೆ.
ಹ್ಮ್
ಮತ್ತೆ ಅಲ್ಲಿ ಒಬ್ರು ರತ್ನಮ್ಮ ಅಂತ ಇದ್ದಾರೆ, ಅವರು ಗ್ರೂಪ್ ಡಿ ಆಗಿದ್ದಾರೆ, ಅವ್ರಿಗೂ ನಂಬರ್ ಕೊಟ್ಟಿದ್ದೀನಿ ಅಕ್ಕನ್ಗೆ. ಅಕ್ಕ ನಾನು ಇಷ್ಟೆಲ್ಲಾ ಸುತ್ತಾಡಿ ಎಲ್ಲೂ ಆಗ್ದಾನೆ ಇಲ್ಲ ಆಗಿದೆ ಕಣಕ್ಕ, ಅವ್ರ ಹತ್ರ ಪರಿಹಾರ ತಗೊಳಕ ಅನ್ಬಿಟ್ಟು ಅವ್ರಿಗೂ ನಂಬರ್ ಕೊಟ್ಟಿದ್ದೀನಿ. ಅವರು ಕಾಲ್ ಮಾಡಿದ್ರಂತೆ ಮೈಸೂರು ಜಯದೇವದಿಂದ.
ಓಕೆ
ಹಾ ಕಾಲ್ ಮಾಡಿದಾರಂತೆ. ನಾನು ಆದಷ್ಟು ನನ್ಗೆ ಗೊತ್ತಿರೋರ್ಗೆಲ್ಲ ಹೇಳ್ತಾ ಇದ್ದೀನಿ, ನಾನೇ ನನ್ನ ಇದ್ರಲ್ಲಿ ಹೇಳ್ತಾ ಇದ್ದೀನಿ ಗುರುಗಳು, ಈ ತರ ಮಾಡ್ಬೇಕು, ಅವ್ರು ಫೋನ್ ಮಾಡಿ ಅವ್ರು ಏನಾದ್ರು ಬಗೆಹರಿಸ್ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ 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 ನಿಮ್ಗೆ ಅವರು ramesh sharma ಅವರು
ಗುರುಗಳೇ ನನ್ ನನ್ನ ಹತ್ರ ಅವ್ರಿಗೆ ಕಾಣಿಕೆ ಕೊಡೋಕೂ ಕಷ್ಟ ಇತ್ತು ಗುರುಗಳೇ ನಮ್ಗೆ. ಅವ್ರಿಗೆ ಪರಿಹಾರಕ್ಕೆ ಕಾಣಿಕೆ ಕೊಡೋದನ್ನು ಕಷ್ಟ ಇತ್ತು. ಎಲ್ಲಿ ಯಾರು ಕೇಳಿದ್ರು ಕಾಸು ಒದಗ್ತಿರ್ಲಿಲ್ಲ. ಇವಾಗ ಹೆಂಗಾಗ್ತಿದೆ ಅಂದ್ರೆ ಗುರುಗಳೇ, ಎಲ್ಲಿಂದ ನಾರು ಎಲ್ಲಿಂದ ನಾರು ನನ್ನ ಹತ್ರ ಇಲ್ಲ ಅಂದ್ರೆ ಯಾವ ಕಡೆಯಿಂದ ನಾರು ಆ ಇಲ್ಲ ಅಂದಾನೆ ಕೊಡ್ತಾ ಇದ್ದಾರೆ ಗುರುಗಳೇ.
ಹ್ಮ್
ಆ ತರ ದಾರಿಯಾಗಿದೆ. ನೂರು ಕೋಟಿ ಕೋಟಿ ನಮಸ್ಕಾರಗಳು. ಮತ್ತೆ ನಿಮ್ಗೂ ಯೂಟ್ಯೂಬ್ ಅಲ್ಲಿ ಪರಿಚಯ ಮಾಡಿದ್ದಕ್ಕೆ ನಿಮ್ಗೂ ಕೋಟಿ ಕೋಟಿ ನಮಸ್ಕಾರಗಳು. ಇಲ್ಲ ಅಂದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಇಡೀ ಎಷ್ಟು ದೇವಸ್ಥಾನ ಇದೆ ಅಲ್ಲೆಲ್ಲ ಸುತ್ಕೊ ಬಂದಿದ್ದೀನಿ ಗುರುಗಳೇ. ಒಬ್ಳೆ ಒಬ್ಳೆ ಸುತ್ತಾಡಿದೀನಿ, ಒಬ್ಳೆ ಹೋಗಿ ವಾರ ವಾರ ಆದ್ರೂನು ಮನೆಗ್ ಬಂದಿರ್ಲಿಲ್ಲ, ಎಲ್ಲಾ ದೇವಸ್ಥಾನಕ್ಕೆ ಹೋಗಿದೆ ಈ ಕೆಲ್ಸಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅವರು ನಿಂದು ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಮ್ಮ, ಬಿಡುಗಡೆ ಆಗತ್ ತನಕ ನಿಮ್ಗೆ ಬಾಗ್ಲು ಮುಚ್ಚಿರೋ ತರ, ನಿಮ್ಗೆ ಬಾಗ್ಲು ಓಪನ್ ಆದ್ರೆ ತಾನೇ ನಿಮ್ಗೆಲ್ಲ ದಾರಿ ಆಗೋದು ಅಂತ ಹೇಳುದು. ಅವ್ರು ಮಾಡ್ಕೊಟ್ಮೇಲೆ ಗುರುಗಳೇ ಪೂಜೆ ಮುಗಿಯಷ್ಟ್ರಲ್ಲಿ ಆಟೋಮೆಟಿಕ್ ಆಗಿ ಕೆಲಸ ಆಯ್ತು ಗುರುಗಳೇ. ಅವ್ರು ಹೇಳಿದ್ರು ಒಂದು ಇದನ್ನ ಅದ್ ಹೇಳ್ಬಾರ್ದು ಪಬ್ಲಿಕ್ ಅಲ್ಲಿ, ಅದ್ ಹೇಳಿದ್ರು ಆ ಕೆಲ್ಸ ಮಾಡ್ಸಿ ನಿಮ್ಗೆ ಐದ್ ನಿಮಿಷದಲ್ಲಿ ಕೆಲ್ಸ ಓಕೆ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್ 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 ಓಕೆ
ಆ ಹಂಗ್ ಮಾಡದ್ಮೇಲೆ ಆಯ್ತು ಗುರುಗಳೇ. ಅವ್ರು ಹೆಂಗ್ ಹೇಳಿದ್ರು ಹಂಗೆ ಮಾಡಿದ್ರೆ ಆಯ್ತು ಗುರುಗಳೇ. ತುಂಬಾ ಇದಾಗಿದ್ದೀನಿ. ಮತ್ತೆ ಈಗ ನನ್ ಮಗ್ಳಿಗೆ ಏನೇ ಆದ್ರೂ ನನ್ ಮಗ್ಳಿಗೆ ಅವ್ರ ಕೈಲೇ ಎಲ್ಲಾ ತರನು ಮಾಡಿಸ್ಕೊಳ್ತೀನಿ. ಮತ್ತೆ ಇವಾಗ ವಿ ಐ ಪಿ ಕಿಟ್ ತಗೊಂಡ್ಬೇಕು ಅಂತ ಇದ್ದೀನಿ. ಅದನ್ನ ದೇವ್ರ ದುಡ್ಡು ಬೇಗ ದಾರಿ ಕೊಟ್ರೆ ಅದನ್ನು ತಗೊಳ್ತೀನಿ ಗುರುಗಳೇ ಮನೆಗೆ.
ಮಾಡ್ಕೊಳ್ಳಿ.
ಯಾರು ವೀಕ್ಷಕರು ಯಾರು ನೋಡ್ತಾ ಇದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರಾದ್ರೂ ಸರಿ ಗುರುಗಳ ಹತ್ರ ಪರಿಹಾರ ತಗೊಳ್ಳಿ. ಅವರು ದುಡ್ಡುಗೋಸ್ಕರ ಆಸೆ ಪಡೋರೆಲ್ಲ. ನಾವ್ ಎಷ್ಟೆಷ್ಟೋ ಕಳೆದಿರ್ತೀವಿ, ಏನೇನೋ ಮಾಡಿರ್ತೀವಿ. ಒಂದ್ ಹಾಸ್ಪಿಟ್ಲ್ಗೆ ಹೋದ್ರೆ ಲಕ್ಷ ಕಟ್ಟಿರ್ತೀವಿ ಗುರುಗಳೇ, ಸಾಲ ಆಗ್ಲಿ ಬಡ್ಡಿ ಸಾಲ ಆಗ್ಲಿ. ಒಂದ್ ಹಾಸ್ಪಿಟ್ಲ್ ಅಲ್ಲಿ ಡಿಸ್ಚಾರ್ಜ್ ಮಾಡ್ಬೇಕಂದ್ರೆ ಲಕ್ಷ ಆಗ್ಲಿ ಎರಡ್ ಲಕ್ಷ ಆಗ್ಲಿ ಕೊಟ್ಟಿಲ್ಲ ಅಂದ್ರೆ ಅವರು ಡಿಸ್ಚಾರ್ಜ್ ಮಾಡಲ್ಲ. ಅಂತದ್ರಲ್ಲಿ ನಮ್ಮ ಜೀವನಕ್ಕೆ ಪರಿಹಾರಕ್ಕೋಸ್ಕರ ಒಂದು ಅವರ ಕಾಣಿಕೆ ಕೊಟ್ಟು ಪರಿಹಾರ ತಗೊಂಡ್ರೆ ಏನ್ ತಪ್ಪಿಲ್ಲ ಗುರುಗಳೇ.
ಸೊ ಈಗ ನಿಮ್ಮ ಯಜಮಾನ್ರದ್ದು ಏನ್ ಮೇಡಮ್ ಏನಾಗಿತ್ತು ಅವರು, ಏನ್ ಏನಾಗಿತ್ತಿರೋದ್ರು ನಿಮ್ಮ ಯಜಮಾನ್ರದ್ದು ಏನಾಗಿ ಅವರು ಇದಾಗಿದ್ದು?
ನಮ್ಮ ಜೀವನಕ್ಕೆ ಒಳ್ಳೇದಕ್ಕೋಸ್ಕರ. ಅವರು ತುಂಬಾ ಡ್ರಿಂಕ್ಸ್ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ನನ್ನ ಮದ್ವೆ ಆದ ತವಳಿಂದ ಜೀವನದಲ್ಲಿ ತುಂಬಾ ನೊಂದೆ ಗುರುಗಳೇ. ಎರಡ್ ಸಾವಿರದ ಐದನೇ ಇಸ್ವಿ ಮದ್ವೆ ಆಗಿದ್ದು ನಂದು.
ಹ್ಮ್ ಹ್ಮ್
ನನ್ಗೆ ಮಕ್ಳಲ್ಲೂ ಪ್ರಾಬ್ಲಮ್ ಆಗ್ತಿತ್ತು, ಮಕ್ಳು ಉಳಿತಿರ್ಲಿಲ್ಲ ಗುರುಗಳೇ. ಕೊನೆಗೆ ಲಾಸ್ಟ್ ಅಲ್ಲಿ ಮೆಡಿಸಿನ್ ಇಂದ ಮಗು ಉಳಿಸ್ಕೊಟ್ಟಿದ್ದು ಐದನೇ ಮಗು ಗುರುಗಳೇ ನನ್ಗೆ ಉಳ್ಕೊಂಡಿರೋದು, ಒಬ್ಳೆ ಮಕ್ಳಿರೋದು.
ಹ್ಮ್ ಹ್ಮ್
ಅವಳಿಗೋಸ್ಕರ ನಾನು ಇಷ್ಟು ಕಷ್ಟ ಪಡ್ತಾ ಇದ್ದೀನಿ. ಒಂದ್ ಮನೆನೂ ಕೂಡ ಇಲ್ಲ ಗುರುಗಳೇ, ಮನೆನೂ ಕಳ್ಕೊಂಡೆ, ಬಾಡಿಗೆ ಮನೇಲಿ ಇದ್ದೀನಿ ಇವಾಗ. ಏನೋ ನನ್ನ ಆಸೆ ಭರವಸೆ ಇದೆ ಗುರುಗಳಿಂದ ನಂಗೆಲ್ಲ ಒಳ್ಳೇದಾಗುತ್ತೆ ಅಂತ ಭರವಸೆ ಆಗಿದೆ, ಮನ್ಸಲ್ಲಿ ತುಂಬಾ ಆಗಿದೆ ಗುರುಗಳೇ ನನ್ಗೆ.
ಹ್ಮ್ ಹ್ಮ್
ಅದಾಗುತ್ತೆ ಅಂತ. ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾ ಇದ್ರು, ಕುಡ್ದು ಅಂದಲ್ಲಿ ಹ್ಯಾಂಗ್ ಮಾಡ್ಕೊಂಡ್ರು ಗುರುಗಳೇ.
ಸುಸೈಡ್ ಮಾಡ್ಕೊಂಡ್ರಾ?
ಹೌದು, ಸೂಸೈಡ್ ಮಾಡ್ಕೊಂಡು ಈಗ ಏಳು ವರ್ಷ ತುಂಬಿ ಎಂಟನೇ ವರ್ಷ ನಡೀತೈತೆ.
ಹ್ಮ್
ಏನು ಇಲ್ಲ ಗುರುಗಳೇ, ಮನೆ ಆಗ್ಲಿ ಆಸ್ತಿ ಆಗ್ಲಿ ಯಾವ್ದು ಇಲ್ಲ ಗುರುಗಳೇ.
ಓಕೆ.
ತುಂಬಾ ನಾನು ಜೀವನ ಮಾಡ್ತಾ ಕಷ್ಟದಲ್ಲಿ, ಅಂದ್ರೆ ನೆಮ್ಮದಿ ಅನ್ನೋದೇ ಕಳ್ಕೊಂಡ್ಬಿಟ್ಟಿದೆ ಜೀವನದಲ್ಲಿ ಮೂರ್ ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಅವರು ಪರಿಹಾರ ಕೊಟ್ಟ ಮೇಲೆ ನನೀಗ ಇಷ್ಟು ವಯಸ್ಸು ನನ್ನ ಹತ್ರ ಮಾತಾಡಕ್ ಬರ್ತಿರ್ಲಿಲ್ಲ. ಅವ್ರ ಜೊತೆನೆ ಮಾತಾಡಿದೀನಿ ನಾನು, ಅವ್ರ ಜೊತೆ ಮಾತಾಡಕ್ ವಯಸ್ಸೇ ಬರ್ತಿರ್ಲಿಲ್ಲ ನನ್ಗೆ.
ಹ್ಞೂ ಹ್ಞೂ
ಮತ್ತೆ ಖುಷಿ ಅನ್ನೋದೇ ಮನಸ್ಸಲ್ಲಿ ಇರ್ಲಿಲ್ಲ, ಖುಷಿಯಾಗಿ ಮಾತಾಡ್ಬೇಕು ಅನ್ನೋ ಮೈಂಡೇ ನನ್ನ ಹತ್ರ ಇರ್ಲಿಲ್ಲ ಗುರುಗಳೇ.
ಹ್ಞೂ ಹ್ಞೂ ತುಂಬ ಈಗ ಅನುಕೂಲ ಆಗೈತೆ, ಧೈರ್ಯ ಇದೆ, ಮಾತಾಡೋ ಶಕ್ತಿ ಬಂದೈತೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ.
ಹೌದೌದೌದೌದು ಹೌದು. ಇನ್ನು ಮುಂದೆನೂ ನನ್ ಲೈಫ್ ಇರೋ ತನಕ ಅವ್ರನ್ನ ಅವ್ರನ್ನ ಬಿಡಲ್ಲ ನಾನು. ಅವ್ರು ಏನೇ ಹೇಳ್ತಾರೆ ಅದ್ರ ತಕ್ಕಂಗ್ ನಾನು ನಡ್ಕೊಂಡು ಹೋಗ್ತೀನಿ ಗುರುಗಳೇ, ಬಿಡಲ್ಲ.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ
ತುಂಬಾ ಒಳ್ಳೇದಾಗಿದೆ. ಹ್ಮ್
ಒಳ್ಳೇದಾಗಲಿ. ಮೈಸೂರಲ್ಲಿ ಯಾವ ಏರಿಯಾ ಮೇಡಮ್ ನೀವಿರೋದು?
ಮೈಸೂರಲ್ಲ ಇದು K R S.
K R S Mandya, but ಮೈಸೂರಲ್ಲಿ ಕೆಲಸ ಆಗಿರೋದು.
ಹಾ, ಮೈಸೂರು ಇದೆ ಹಾಸ್ಪಿಟಲ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮೊದ್ಲು ಮಾಡ್ತಾ ಇದ್ದೆ, ಕಾರಣಾಂತರದಿಂದ ಸ್ವಲ್ಪ ಬಿಟ್ಬಿಟ್ಟಿದೆ.
ಓಕೆ ಓಕೆ, ಒಳ್ಳೇದಾಗಲಿ ಮೇಡಮ್. ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೆ ಎಲ್ಲ ಪರಿಹಾರ ಕೊಟ್ರು, ತುಂಬಾ ಒಳ್ಳೇದಾಗಿದೆ ಗುರುಗಳೇ. ಕೋಟಿ ಕೋಟಿ ಧನ್ಯವಾದಗಳು.
ಶಾಂತವಾಗಿದ್ದೀರಾ ಮನೆಯಲ್ಲಿ, ಇವಾಗ ನೆಮ್ಮದಿ ಇದೆ.
ಹಾ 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 ಹೌದೌದು.
ಹ್ಞೂ ಹ್ಞೂ
ಯೂಟ್ಯೂಬ್ ಚಾನಲ್ಗುನು ತುಂಬಾ ಕೋಟಿ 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 ವಂದನೆಗಳು, ಗುರುಗಳಿಗೂ ವಂದನೆಗಳು.
ಹ್ಞೂ ಓಕೆ,
ಹ್ಮ್ ತುಂಬಾ
ಒಳ್ಳೇದಾಗಲಿ ಒಳ್ಳೇದಾಗಲಿ ಮೇಡಮ್, ನಮಸ್ಕಾರ. ಸೊ ಇದು ಒಂದು ರೀತಿ ಪಾಪ ಅವರು ಮೋಸ್ಟ್ಲಿ ಅವರ ಹಸ್ಬೆಂಡು ಏಳು ವರ್ಷ ಎಂಟು ವರ್ಷ ಆಯಿತು ಹೋಗಿ ಹ್ಯಾಂಗ್ ಮಾಡಿಕೊಂಡ್ರು ಅಂತ ಹೇಳಿದ್ರು. ಇದು ಮನೆ ಕಡೆ ನನ್ನ ನೆಗೆಟಿವ್ ಎಫೆಕ್ಟ್ ಆಗಿ ಈ ಥರ ಎಫೆಕ್ಟ್ ಅವ್ರಾಗ ಅವರೇ ಸೂಸೈಡ್ ಮಾಡ್ಕೊಳ್ಳೋಕೆ ಯಾರೂ ಹುಚ್ಚರೇನಲ್ಲ.
ಸರ್, ನಾವು ಅದೆಲ್ಲ ಕೇಳೋಕೆ ಹೋಗಲ್ಲ.
ಹಾಂ ಹಾಂ
ನಮಗೆ ನಾವು ಅವ್ರ ಪರ್ಸ್ನಲ್ಗಳು ಯಾರ್ದು ಏನು ಕೇಳೋಕೆ ಹೋಗಲ್ಲ ಸರ್.
ಓಕೆ.
ನಾನೇನು ಕೇಳೋದೇ ಇಲ್ಲ.
ಹ್ಞೂ
ಯಾರು ಏನು ಕೇಳ್ತಾರೋ ಅಷ್ಟಕ್ಕೆ ನಾನು ಪರಿಹಾರ ಕೊಡ್ತೀನಿ. ಹಿಂದೆ ಏನಾಗಿತ್ತು, ಮುಂದೆ ಏನಾಗಿತ್ತು ಅದೆಲ್ಲ ನನಗೆ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ಅವರು ಏನಾದರೂ ಆಗಲಿ. ನಿಮ್ದು ನಂದು ಒಂದು ರಿಕ್ವೆಸ್ಟ್ ಏನಂದರೆ, ಮತ್ತೆ ಮಾಡ್ತಾಯಿದ್ದಾರೆ ಅವರೇ, ಮಾತಾಡಿ ಸರ್.
ಹಾಂ ಮೇಡಮ್,
ಫೋನ್ ನಂಬರ್ ಚೇಂಜ್ ಮಾಡಕ್ ಹೇಳಿದ್ರು ಗುರುಗಳೇ. ಫೋನ್ ನಂಬರ್ ಚೇಂಜ್ ಮಾಡಿದ್ಮೇಲೆ ಜೀವನನೇ ಚೇಂಜ್ ಆಯ್ತು ಗುರುಗಳೇ.
ನಿಮ್ಮದು ಫೋನ್ ನಂಬರ್ ಅವರೇನ ಚೇಂಜ್ ಮಾಡಿಸಿದ್ದು?
ಹೌದೌದು. ಇದು ಇನ್ನೊಂದು ಇದೊಂದು ಇನ್ನೊಂದು ನಂಬರ್ ಕೊಟ್ಟಿದ್ದಾರೆ, ಇದೊಂದು ನಂಬರ್, ಎರಡು ಫೋನ್ ನಂಬರ್ ಬೇಕು ಅಂದಿದ್ದಕ್ಕೆ ಎರಡು ಫೋನ್ ನಂಬರ್ನ ಅವರೇ ಚಾಯ್ಸ್ ಮಾಡಿದ್ರು ಗುರುಗಳೇ. ನಾನ್ ಫೋನ್ ನಂಬರ್ ಫಸ್ಟ್ ಸಿನಿಮಾ ಕಿಚ್ಚಿ ಮುರ್ದಿ ಬಿಸಾಕಿ ಅಂದ್ರು.
ಹಾಂ ಹಾಂ ಓಕೆ, ಅಂದರೆ ನಂಬರ್ ಕೆಟ್ಟಿತ್ತು.
ಹಾಗೇನೆ ನನ್ ಹಾ ಹೌದೌದು.
ಹಾಂ
ಅವ್ರ ಏನ್ ಅವ್ರ ಅವ್ರು ಯಾವ್ದು ನಂಬರ್ ತಗೊಳ್ಳಿ ಅಂತ ಹೇಳಿದ್ರು ಅದನ್ನೇ ತಗೊಂಡಿದ್ದೀನಿ ಗುರುಗಳೇ ನಾನು.
ಹ್ಞೂ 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 ಸೊ ಈ
ಹ್ಮ್ ಎಲ್ಲ ಪ್ರತಿಯೊಂದು ಅವ್ರು ಏನ್ ಹೇಳಿದ್ರು ಅದನ್ನೇ ಮಾಡಿದ್ದೀನಿ ಗುರುಗಳೇ.
ನಂಬರ್ ಚೇಂಜ್ ಮಾಡಿದ್ಮೇಲೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ, ಚೇಂಜಸ್ ಜೀವನ ಚೇಂಜ್ ಆಗಿದ್ದು.
ನನ್ಗೂ ನಂದು ಹೌದೌದೌದೌದು. ಆ ಇಪ್ಪತ್ತು ವರ್ಷದಿಂದ ಒಂದ್ ನಂಬರ್ ಇತ್ತು ಗುರುಗಳೇ. ಎಲ್ಲ ಅಂದ್ರು ಇಪ್ಪತ್ತು ವರ್ಷದಿಂದ ಇದೆ ಯಾಕ್ ತೆಗಿತೀಯ ಅಂದ್ರು.
ಹ್ಞೂ
ನಾನಿಲ್ಲ ಇಲ್ಲ ಅನ್ಬಿಟ್ಟು ಅದನ್ನ ತೆಗ್ದ್ಬಿಟ್ಟು ಈ ನಂಬರ್ ಎಲ್ಲ ನೆಂಟ್ರಿಗೆಲ್ಲ ಸಂಬಂಧಿಕರಿಗೆಲ್ಲ ನಂಬರ್ ಚೇಂಜ್ ನಂಬರ್ ಚೇಂಜ್ ಅಂತ ಕಳಿಸ್ಬಿಟ್ಟೆ ಗುರುಗಳೇ.
<laughs> ಬಟ್ ಎಲ್ಲ ಒಳ್ಳೇದಾಗೈತೆ ಈಗ.
ಎಲ್ಲಾರ್ಗು. ಹೌದೌದೌದು, ಒಳ್ಳೇದಾಗಿದೆ ಗುರುಗಳೇ, ಒಳ್ಳೇದಾಗಿದೆ.
ಓಕೆ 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 ಮೇಡಮ್.
ಇನ್ನು ನಾನು ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ ಗುರುಗಳೇ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ, ಫೋನ್ ನಂಬರ್ ಈ ತರ ಪರಿಹಾರ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹಾಂ
ಆಲ್ರೆಡಿ ಒಬ್ರು ಕೊಟ್ಟಿದ್ದೀನಿ, ಅವ್ರು ಆಲ್ರೆಡಿ ಗುರುಗಳಿಗೆ ಫೋನ್ ಮಾಡಿದ್ದಾರೆ. ರತ್ನಮ್ಮ ಅಂತ ಅಕ್ಕ ಅವರು ಅಲ್ಲೇ ಗ್ರೂಪ್ ಡಿ ಕೆಲಸ ಮಾಡೋದು ಜಯದೇವ್ ಹಾಸ್ಪಿಟಲ್ ಅಲ್ಲಿ.
ಹ್ಞೂ
ಅವ್ರಿಗೆ ಕೊಟ್ಟಿದ್ದೀನಿ. ಅವರು ಅವ್ರ ಕಡೆಯಿಂದನೂ ಅವ್ರು ತಗೊಳ್ತಾರೆ ಪರಿಹಾರನ ಹೇಳಿದ್ದಾರೆ.
ತಗೊಂಡ್ಲಿ, ಒಳ್ಳೇದಾಗ್ಲಿ ಮೇಡಮ್ ಎಲ್ಲರಿಗೂ. ಹಾಂ, ಓಕೆ, ನಮಸ್ಕಾರ.
ಓ Thank you thank you, ತುಂಬಾ ಕೋಟಿ ಕೋಟಿ ಧನ್ಯವಾದಗಳು ಗುರುಗಳಿಗೆ.
Okay madam.
ಹೀಗೆ ನಿಮ್ಗೆ ಇಬ್ರಿಗೂ.
ಹ್ಞೂ
ಇವರು ತುಂಬಾ ಇಪ್ಪತ್ತು ಇಪ್ಪತ್ತು ವರ್ಷ ಎರಡು ವರ್ಷದಿಂದ ತುಂಬಾ ಕಷ್ಟಕ್ಕೆ ಸಿಕ್ಕಾಕೊಬಿಟ್ಟಿದ್ರು.
ಹ್ಮ್.
ಏನ್ ಮಾಡಿದ್ರು ಜೀವನದಲ್ಲಿ ಫೇಲ್ಯೂರು. ಜಯದೇವ್ ಹಾಸ್ಪಿಟ್ಲಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಬೆಂಗಳೂರು ಜಯದೇವ ಅನ್ಕೋಬಿಟ್ಟಿದ್ದೆ.
ಹಾಂ
ಆಮೇಲೆ ಯಾರಮ್ಮ ನೀವು ಅಂದ್ರೆ, ಇಲ್ಲ ನಾನು ಮೈಸೂರಲ್ಲ, ಕೆ ಆರ್ ಪಟ್ಟಣದಲ್ಲಿ ಇರೋದು, ಕೆ ಆರ್ ಎಸ್ ಅಲ್ಲಿ.
ಹ್ಞೂ
ಕೆ ಆರ್ ಎಸ್ ಅಲ್ಲಿ ಇರ್ಬೇಕಾದ್ರೆ ಮೈಸೂರು ಜಯದೇವ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೆ. ಹಿಂಗೆ ಕಾರಣಾಂತರಗಳಿಂದ ತೆಗ್ದಾಕ್ಬಿಟ್ರು. ಮೂರು ವರ್ಷ ಆಗಿತ್ತು ಕೆಲಸ ತೆಗ್ದಾಕಿ, ನನ್ಗೆಲ್ಲೂ ಕೆಲಸ ಸಿಗ್ಲಿಲ್ಲ ಅಂದ್ರು.
ಹ್ಞೂ
ಆಮೇಲೆ ಸರ್ ನಮ್ಮ ಹತ್ರ ಯಾರೇ ಒಬ್ಬರು ಜ್ಯೋತಿಷ್ಯ ಕೇಳೋದಾಗ್ಲಿ, ಇಲ್ಲ ಯಾರೇ ಫೋನ್ ಮಾಡಿದ್ರು ನಮ್ಮ ವೀಕ್ಷಕರಿಗೆ, ಅವ್ರು ಏನ್ ಕೇಳ್ತಾರೋ ಅದನ್ನ ನೋಡೋದಿಲ್ಲ ನಾನು.
ಹ್ಞೂ ಹ್ಞೂ
ಟೋಟಲಿ ಅವ್ರ ಲೈಫ್ನ ಚೆಕ್ ಮಾಡ್ತೀನಿ. ಯಾಕೆ ಇವ್ರಿಗೆ ಈ ಕಷ್ಟ ಬಂತು, ಯಾಕೆ ಇವ್ರ ಜೀವನದಲ್ಲಿ ಇನ್ನೂ ಉದ್ಧಾರ ಆಗ್ಲಿಲ್ಲ, ಯಾಕೆ ಕೆಲಸದಿಂದ ತೆಗ್ದಾಕಿದ್ರು, total top to bottom A to Z check ಮಾಡಿನೇ ಅವ್ರಿಗೆ ಪರಿಹಾರ ಕೊಡೋದು.
ಹ್ಮ್.
ಒಂದು ನ್ಯೂಮರಾಲಜಿಯಿಂದ ಚೆಕ್ ಮಾಡ್ತೀನಿ, ಆಸ್ಟ್ರಾಲಜಿಯಿಂದ ಚೆಕ್ ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಬ್ಲಾಕ್ ಮ್ಯಾಜಿಕ್, ನೆಗೆಟಿವ್ ಎನರ್ಜಿ, ಯಾವ್ದಾದ್ರು ವಾಮಾಚಾರ, ಪ್ರೇತ ಬಾಧೆ ಈ ತರ ಇದ್ರು ಎಲ್ಲ ತರನು ಚೆಕ್ ಮಾಡಿ ಅವ್ರಿಗೆ ಹೇಳ್ತೀನಿ, ನಿಮ್ಗೆ ಈ ತರನೇ ಆಗಿದೆ, ನಿಮ್ಗೆ ಇದೇ ತರ ಸಮಸ್ಯೆ ಇದೆ, ನಿಮ್ಗೆ ಹಿಂಗೆ ಆಗಿದೆ ಅಂತ ಹೇಳ್ತೀನಿ.
ಹ್ಮ್.
ನಂಬರ್ ಕೆಟ್ಟಿತ್ತು ಅವ್ರದ್ದು, ಮೊಬೈಲ್ ನಂಬರ್ ಕೆಟ್ಟಿತ್ತು ಅವ್ರದ್ದು, ಜಾತಕನೂ ಕೆಟ್ಟಿತ್ತು.
ಹ್ಞೂ ಹ್ಮ್.
ತುಂಬಾ ಜನ ನಮ್ಮ ವೀಕ್ಷಕರು ಕೇಳ್ತಾರೆ, ನಮ್ದು ಡೇಟಾ ಬರ್ತೆ ಇಲ್ಲ, ಹೆಂಗೆ ನಮ್ ಜಾತಕ ನೋಡ್ತೀರಾ ಅಂತ.
ಹೌದು.
ನನ್ ಜ್ಞಾನಕ್ಕೆ ಯಾವ ಡೇಟಾ ಬರ್ತ್ ಬೇಕಾಗಿಲ್ಲ ಸರ್. ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರ್ ಒಂದಿದ್ರೆ ಸಾಕು, ಅವ್ರು ಟೋಟಲ್ ಲೈಫ್ ಹೇಳ್ಬಿಡ್ತೀನಿ, ನಿಮ್ ಜೀವನ ಹಿಂಗೆ ಇದೆ, ಹಿಂಗೆ ನಡೀತಾ ಇದೆ ಅಂತ.
ಹ್ಮ್. ಹ್ಮ್.
ಅದ್ರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅಂದ್ರೆ ಎಲ್ಲರಿಗೂ ಅದೇ ತರ ನಡೀತಾ, ಯಾರಿಗೋ ಒಬ್ರಿಗೆ ಸ್ವಲ್ಪ ಚೇಂಜಸ್ ಇರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮೇಡಮ್ ಅವ್ರಿಗೆ ಬ್ಲಾಕ್ ಮ್ಯಾಜಿಕ್ ಆಗಿತ್ತು, ನೆಗೆಟಿವ್ ಎನರ್ಜಿ ತುಂಬ ಹೋಗ್ಬಿಟ್ಟಿತ್ತು, ಅವ್ರ ಜೀವನದ ಬಾಗ್ಲುಗಳೆಲ್ಲ ಮುಚ್ಕೊಬಿಟ್ಟಿತ್ತು.
ಹ್ಮ್.
ಆಮೇಲೆ ಅವ್ರಿಗೆ ಒಂದು ಪೂಜೆ ಮಾಡಿ ತಾಯ್ತ ಕೊಟ್ಟು ಅದಕ್ಕೆ ಪರಿಹಾರಗಳೆಲ್ಲ ಕಳ್ಸ್ಕೊಟ್ವಿ.
ಹ್ಮ್.
ಆ, ಆಮೇಲೆ ಅದು ಅದರಿಂದ ಅವ್ರಿಗೆ ತುಂಬಾ ಒಳ್ಳೇದಾಯ್ತು. ಆಮೇಲೆ ನಾಲ್ಕು ವರ್ಷದಿಂದ, ಮೂರು ವರ್ಷ ನಾಲ್ಕು ವರ್ಷದಿಂದ ಕೆಲಸ ಇಲ್ಲ, ಕೆಲಸದಿಂದ ತೆಗ್ದಾಕಿದ್ರೆ ನನ್ಗೆ ಅಲ್ಲೇ ಕೆಲಸ ಬೇಕು ಅಂತ ಹೇಳಿದ್ರು.
ಹ್ಞೂ
ಆಯ್ತಮ್ಮ ಮಾಡ್ಕೊಡೋಣ ಬಿಡಿ ಅಂತ ಹೇಳಿದ್ದು. ಇವಾಗ ಅವರೇ ನಿಮ್ ಕಣ್ ಮುಂದೆ ಹೇಳಿದ್ದಾರೆ, ನಿಮ್ ಮುಂದೆ result ಕೊಟ್ಟಿದ್ದಾರೆ ಅವರು. ಕೆಲಸನೂ ಅದೇ ಆಫೀಸಲ್ಲೇ ಸಿಕ್ಕಿದೆ, ಅದೇ ಹಾಸ್ಪಿಟ್ಲಲ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ತುಂಬಾ ಪ್ರಾಬ್ಲಮ್ ಇತ್ತು ಅವ್ರ ಮೇಡಮ್ ಅವ್ರಿಗೆ. ಆಮೇಲೆ ನಾನು ಹೇಳಿರೋ ಪರಿಹಾರಗಳೆಲ್ಲ ನೀಟಾಗಿ ಚೆಕ್ ಮಾಡಿ ಅವ್ರ ಜಾತಕ ನೋಡಿ ಪರಿಹಾರ ಕೊಟ್ಟೆ, ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡಿದೆ ಅವ್ರಿಗೆ. ಆಮೇಲೆ ಮೊಬೈಲ್ ನಂಬರ್ ಕೆಟ್ಟಿತ್ತು, ಮೊಬೈಲ್ ನಂಬರ್ ಫಸ್ಟ್ ಚೇಂಜ್ ಮಾಡಿ ಅಂತ ಹೇಳಿದೆ. ನ್ಯೂಮರಾಲಜಿ ಪ್ರಕಾರ ಅವ್ರಿಗೆ ನಾನೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದ ನಂಬರು, ತುಂಬಾ ಒಳ್ಳೆ ಫ್ಯಾನ್ಸಿ ನಂಬರ್ ಕೊಡಿಸ್ದೆ.
ಹ್ಮ್. ಹ್ಮ್.
ನಮ್ಮ ಹತ್ರನೂ ಸಿಗಲ್ಲ ಮೊಬೈಲ್ ನಂಬರ್, ನಾನೆಲ್ಲಿ ತಯಾರು ಮಾಡಲ್ಲ, ಎಲ್ಲೋ ಬೇರೆ ಕಡೆ ಸಿಗುತ್ತೆ. ಕರ್ನಾಟಕದಲ್ಲಿ ಈ ಫ್ಯಾನ್ಸಿ ನಂಬರ್ ಎಲ್ಲಿ ಹುಡ್ಕಿದ್ರು ಸಿಗಲ್ಲ. ಅವೆಲ್ಲ ಸಿಗ್ಬೇಕಾದ್ರೆ ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಒಂದ್ ಲಕ್ಷ ಮೇಲೆ ಕಟ್ಟಬೇಕು. ಯಾರಾದ್ರೂ ನಮ್ಮ ವೀಕ್ಷಕರು ಬೇಕಾದ್ರೆ ಹೋಗಿ ಏರ್ಟೆಲ್ ಆಫೀಸು ಕೆಲವು ಕಡೆ ಹೋಗಿ ಚೆಕ್ ಮಾಡ್ಕೋಬಹುದು ಫ್ಯಾನ್ಸಿ ನಂಬರ್ ಬೇಕು ಅಂದ್ರೆ. ಆ ಥರ ಎಲ್ಲೋ ಒಂದು ನಂಬರ್ ಸಿಕ್ಕಿದ್ದಕ್ಕೆ ಒಳ್ಳೆ ನಂಬರ್ ಕೊಡಿಸ್ದೆ ಅವ್ರಿಗೆ. ಅವ್ರ ಜೀವನ ತುಂಬಾ ಚೆನ್ನಾಗಾಗಿದೆ, ಚೆನ್ನಾಗಿದ್ದಾರೆ ಸರ್.
ಏನಾದರೂ ನೀವು ಐಟಮ್ಸ್ ಕೊಟ್ಟಿದ್ದೀರಾ ಅವ್ರಿಗೆ?
ಹಾ, ಕೊಟ್ಟಿದ್ದೀವಿ ಸರ್. ಈಗ ಬ್ಲಾಕ್ ಮ್ಯಾಜಿಕ್, ನೆಗೆಟಿವ್ ಎನರ್ಜಿ, ಆಮೇಲೆ ಅವ್ರಿಗೆ ತುಂಬಾ ಇದಾಗಿತ್ತು, ಮನೆಯಲ್ಲಿ ಸ್ವಲ್ಪ ಹಿರಿಯೂರು ಶಾಪ ಎಲ್ಲ ಇತ್ತು, ಅದಕ್ಕೆಲ್ಲ ನಾವೇ ಪೂಜೆ ಮಾಡ್ತೀವಿ. ನಾನು ಕಳೆದ ಎಪಿಸೋಡ್ ಅಲ್ಲಿ ಹೇಳ್ದಂಗೆ ಅವ್ರ ಮುಖ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಆಮೇಲೆ ಬ್ಲಾಕ್ ಮ್ಯಾಜಿಕ್, ನೆಗೆಟಿವ್ ಎನರ್ಜಿ ಎಲ್ಲ ತೆಗೆದು ಪೂಜೆ ಮಾಡಿ ತಾಯ್ತ ಕೊಟ್ವಿ. ಅದಕ್ಕೆ ನಮ್ಮ ಕಡೆಯಿಂದ ಕೆಲವೊಂದು ಐಟಮ್ಸ್ ಕಳ್ಸ್ಕೊಡ್ತೀವಿ ಕೊರಿಯರಲ್ಲಿ ಕಳ್ಸ್ಕೊಟ್ಟು ಅದಕ್ಕೆ ಪರಿಹಾರನೂ ಕೊಡ್ತೀವಿ.
ಹ್ಮ್ ಹ್ಮ್.
ಈ ಜಾತಕದ ಪರಿಹಾರನೇ ಬೇರೆ, ಬ್ಲಾಕ್ ಮ್ಯಾಜಿಕ್ಕು, ನೆಗೆಟಿವ್ ಎನರ್ಜಿ, ವಾಮಾಚಾರ, ಪ್ರೇತಬಾಧೆ ಇವುಗಳೆಲ್ಲ ರಿಮೂವ್ ಮಾಡಿದ್ರೆ ಅದಕ್ಕೆ ಸಪ್ರೇಟಾಗಿ ಪರಿಹಾರ, ಅದಕ್ಕೆ ಸಪ್ರೇಟಾಗಿ ಮೆಡಿ ಮೆಟೀರಿಯಲ್ ಕಳಿಸ್ಕೊಡ್ತೀವಿ.
ಹ್ಮ್.
ಅದನ್ನು ಅವರು ಪರಿಪೂರ್ಣವಾಗಿ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಕಣ್ಮುಂದೆ ಹಂಡ್ರೆಡ್ ಪರ್ಸೆಂಟ್ result ಸಿಗುತ್ತೆ ಸರ್.
ಹ್ಮ್.
ತುಂಬ ಒಳ್ಳೇದಾಗಿದೆ ಮೇಡಮ್ ಅವ್ರಿಗೆ. ಕೆಲಸನೇ ಇದ್ದಿಲ್ಲ, ಕೆಲಸ ಸಿಕ್ಕಿದೆ. ಮೈಸೂರಲ್ಲಿ ಇರೋದು ಮೇಡಮ್ ಅವರು, ಜಯದೇವ್ ಹಾಸ್ಪಿಟ್ಲಲ್ಲಿ ಏನೋ ಅಂತ ಹೇಳ್ತಾ ಇದ್ರು. ನಾನು ತುಂಬ ಜನಕ್ಕೆ ಪರ್ಸ್ನಲ್ಗಳೆಲ್ಲ ಏನು ಕೇಳಕ್ಕೆ ಹೋಗಲ್ಲ. ನಿಮ್ಮ ಯಜಮಾನ್ರು ಏನಾಗಿದ್ರು, ಅವ್ರು ಯಾಕೆ ಹಂಗಾದ್ರು ಹಿಂಗಾದ್ರು ನನಗೆ ಗೊತ್ತೇ, ಅದೆಲ್ಲ ಬೇಕಾಗಿಲ್ವಲ್ಲ ಸರ್ ನಮಗೆ.
ಅವರು ಸೂಸೈಡ್ ಮಾಡ್ಕೊಂಡ್ರು ಅಂದರೆ ಸೂಸೈಡ್ ಯಾಕೆ ಮಾಡ್ಕೊಂತಾರೆ, ಇವೆಲ್ಲ ಏನೋ ಎಫೆಕ್ಟ್ಗಳು ಇರಬೇಕಾ ಏನೋ ಅಂತ ನಾನು ಯೋಚನೆ ಮಾಡಿದ್ದು.
ಸರ್ ನಮ್ಗದು ಅಲ್ಲ, ಜನರಲ್ ಆಗಿ ನಾನು ಅವ್ರಿಗೆ ಸಮಸ್ಯೆ ಇರೋರಿಗೆ ಸಮಸ್ಯೆನ ಯಾಕೆ ಬಂತು ಅನ್ನೋದು ಕಂಡುಹಿಡಿತೀವಿ ವಿನಃ ಪರ್ಸ್ನಲ್ಗಳೆಲ್ಲ ನಾನು ಕೇಳ್ಕೊಂಡು ಟೈಮ್ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ನಾನು ಕೇಳೋದೇ ಇಲ್ಲ, ಯಾರಿಗೂ ಪರ್ಸ್ನಲ್ ಕೇಳೋಕ್ಕೆ ಹೋಗೋದೇ ಇಲ್ಲ. ಪರ್ಸ್ನಲ್ ನನಗೆ ಗೊತ್ತಾಗುತ್ತೆ, ಯಾರೇ ಫೋನ್ ಮಾಡಿದ್ರು ನನಗೆ ಪ್ರತಿಯೊಂದು ಪರ್ಸ್ನಲ್ ಗೊತ್ತಾಗುತ್ತೆ.
ಹ್ಞೂ
ಅವ್ರದ್ದು ಲವ್ ಇರಲಿ, ಕನೆಕ್ಷನ್ ಇರಲಿ, ಇಲ್ಲ ಮನೆಯಲ್ಲಿ ಪ್ರಾಬ್ಲಮ್ ಇರಲಿ, ಏನೇ ತೊಂದರೆ ಇರಲಿ, ಹೆಲ್ತ್ ಇಶ್ಯೂಸ್ ಇರಲಿ, ಹಣಕಾಸಿನ ಅಭಿವೃದ್ಧಿ ಇಲ್ದಿರ ಇರೋದು, ಸಾಲಕ್ಕೆ ಸಿಕ್ಕಾಕೊಳ್ಳೋದು, ಜಗಳಗಳು, ಪ್ರತಿಯೊಂದು ನನ್ಗೆ ಅರ್ಥ ಆಗುತ್ತೆ. ದೇವ್ರು ನನ್ಗೆ ಆ ಜ್ಞಾನ ಕೊಟ್ಟಿದ್ದಾನೆ.
ಹ್ಞೂ
ಆದರೆ ಏದು ಯಾವುದನ್ನ ಕೇಳಬೇಕೋ ಅಷ್ಟನ್ನ ಕೇಳ್ತೀವಿ, ಅವ್ರಿಗೇನು ಪರಿಹಾರ ಕೊಡಬೇಕೋ ಅಷ್ಟನ್ನ ಕೊಡ್ತೀವಿ ಅಷ್ಟೇ ಸರ್.
ಅಷ್ಟೇ, result ಸಿಕ್ಕರೆ ಸಾಕು. ಸೂಪರ್. ಸೊ ವೀಕ್ಷಕರೇ, ಇವರೊಬ್ಬರು ಮೈಸೂರವರು, ಬಟ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರಿಗೆ ಅಷ್ಟು ಒಳ್ಳೇದಾಗೈತೆ, ಅಷ್ಟು ಸಂತೋಷವಾಗಿದ್ದೀನಿ ಅಂತ ಹೇಳಿದ್ದಾರೆ. ಒಬ್ಬರೇ ಅವರು ಸಿಂಗಲ್ ಲೇಡಿ, ಒಂದು ಸಿಂಗಲ್ ಪೇರೆಂಟ್, ಒಂದು ಹೆಣ್ಮಗು, ಅವ್ರಿಗೆ ಎಜುಕೇಷನ್ ಕೊಡಿಸ್ಕೊಂಡು ಜೀವನ ಮಾಡ್ತಾವ್ರೆ. ಸೊ ಈ ಥರದ್ದು ಅಂದರೆ ಕಷ್ಟದ ಜೀವನ. ಅವ್ರಿಗೆ ಜಾಬ್ ಕೂಡ ಇಲ್ಲಿ ಇರಲಿಲ್ಲ, ಮೂರು ವರ್ಷ ಏನೋ ಒದ್ದಾಡಿದ್ದೀನಿ ಅಂದರು. ಸಂಪಾದನೆ ಇಲ್ದಾಗ ಜೀವನ ಇನ್ನೆಷ್ಟು ಎಫೆಕ್ಟ್ಗಳು ಅನುಭವಿಸಿರ್ತಾರೆ ಅರ್ಥ ಆಗುತ್ತೆ. ಬಟ್ ಕೆಲಸ ಸಿಕ್ಕಿದ್ದು ಮನೆ ಕಡೆ ಎಲ್ಲ ನೆಮ್ಮದಿ ಶಾಂತಿ ಸಿಕ್ಕಿದೆ. ಮತ್ತು ಹೆಲ್ತಲ್ಲಿ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಇತ್ತು, ಅದು ಸರಿ ಹೋಯಿತು ಅಂತ ಹೇಳೋರೆ. ಸೊ ಇವೆಲ್ಲ ಒಂದಷ್ಟು ವಿಚಾರಗಳು ರಮೇಶ್ ಅವರು ಅವ್ರಿಗೆ ಗೊತ್ತಿರೋ ಜ್ಞಾನದಲ್ಲಿ ಅವ್ರಿಗೊಂದು ಪರಿಹಾರ ಕೊಟ್ಟಿದ್ದಾರೆ. ಇನ್ನೂ ಅವರು ವಿ ಐ ಪಿ ವಾಸ್ತು ಕಿಟ್ ತಗೊಬೇಕು ಅಂತ ಹೇಳ್ತಾವ್ರೆ, ತಗೊತೀನಿ ಅಂತವ್ರೆ, ನೋಡೋಣ. ಸೊ ಇದಿಷ್ಟು result ಇರೋ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.